ಇವತ್ತು ಸ್ವಲ್ಪ ತೋಟದಲ್ಲಿ ಕೆಲಸ ಉಂಟು, ಬನ್ನಿ ಹೋಗೋಣ. ಸರಿ ಬಂತ?
ನೋಡಿ ಫ್ರೆಂಡ್ಸ್, ನಾಯಿನೂ ಹೋಗ್ತಾ ಇದೆ ತೋಟದ.
ಬರ ಬರ ಚಿಂಟು. ಇದು ಎಗ್ ಫ್ರೂಟ್ ಗಿಡ. ಈ ಸಲ ಯಾಕೋ ಕಾಯಿ ಬಿಟ್ಟಿಲ್ಲ. ತುಂಬ ಚೆನ್ನಾಗಾಗ್ತಿತ್ತು, ಆದರೆ ಈ ಸಲ ಕಾಯಿನೇ ಬಿಟ್ಟಿಲ್ಲ.
ಇದು
ಬಿಟ್ಟರು ಮಂಗ ತಿನ್ಕೊಂಡು ಹೋಗ್ತದೆ. ಈ ರೀತಿ ಸೋಗೆನೆಲ್ಲ ನಾವು ಹೀಗೆ ಕಡಿದು ನಂಗೆ ಮಾತಾಡ್ಲಮ್ಮ
ಹ್ಞೂ ಹ್ಞೂ
ನೋಡಿ ಹಿಂಗೆ ಕಡ್ದು ಮರದ ಬುಡಕ್ಕೆ ಹಾಕ, ಅವಾಗ ಒಳ್ಳೆ ಗೊಬ್ಬರ ಆಗುತ್ತೆ ಇದು.
ಹ್ಞೂ
ಕತ್ತಿ ಸ್ವಲ್ಪ
ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಬಿಟ್ಟಿದೆ ಫ್ರೆಂಡ್ಸ್,
ನಾವು
ಚಿಂಟು ಹೋಗು, ಆ ಕಡೆಗೆ ಹೋಗು. ಇದು ನೆಲಬಸಳೆ. ಇದು ಒಳ್ಳೆ ಹಸಿಗೆ, ಸಾಂಬಾರಿಗೆ, ಪಲ್ಯಕ್ಕೆ, ಕರಗ್ಲಿ.
ನೆಲ ಬಸಳೆ. ಇದರಿಂದ ಏನು? ಹಾಂ
ಇದು ನೋಡಿ ಸಣ್ಣಕ್ಕಿ ಎಲೆ ಅಂತ ಹೇಳ್ತೇವೆ. ಇದು ತುಂಬ ಘಮ ಘಮ ಪರಿಮಳ. ಅಕ್ಕಿ ಅನ್ನ ಮಾಡೋಕ್ಕಿದ್ರೆ ಇದ್ರ ಹಾಕಿ ಒಂದು ಎರೆ ಹಾಕಿ ಬೇಯಿಸಿದ್ರೆ ತುಂಬ ಪರಿಮಳ ಆಗ್ತು.
ಹಾಂ, ಓ ಓಕೆ. ನೋಡಿ ಫ್ರೆಂಡ್ಸ್,
ಇದು ನೋಡಿ ಚಕ್ರಮುನಿ ಅಂತ ಹೇಳ್ತೇವೆ ಇದಕ್ಕೆ. ವಿಟಾಮಿನ್ ಸೊಪ್ಪು ಅಂತ ಕೂಡ ಹೇಳ್ತೇವೆ.
ಓ ಓಕೆ.
ಇದರಲ್ಲಿ ತುಂಬ ಕ್ಯಾಲ್ಶಿಯಂ ಇರುತ್ತೆ. ಇದರಿಂದ ನಾವು ತಂಬುಳಿ ಮಾಡ್ತೇವೆ, ಹಾಗೆ ಚಟ್ನಿ ಎಲ್ಲದರಲ್ಲೂ ಬಳಸ್ಬೋದು.
ಇದರಿಂದ ನಮಗೆ ದಿನ ಬೆಳಿಗ್ಗೆ ಜ್ಯೂಸ್, ಗ್ರೀನ್ ಜ್ಯೂಸ್ ಮಾಡಿಕೊಡ್ತಾರೆ ಅಮ್ಮ.
ಜ್ಯೂಸ್ ಮಾಡಿಕೊಡ್ತೇವೆ ನೋಡಿ. ಇದಕ್ಕೆ ಇದು ಗುಳಬದನೆಕಾಯಿ, ಇದಂತೂ ತುಂಬ ರುಚಿ. ನನ್ನ ಮಗನಿಗೆ ತುಂಬ ಇಷ್ಟ ಇದ್ರ ಹಸಿ.
ಇದು ನೋಡಿ ಫ್ರೆಂಡ್ಸ್, ವಟಾಣಿ ಇದ್ದಂಗಿದೆ, ಆದರೆ ಕನ್ಫ್ಯೂಸ್ ಆಗಬೇಡಿ.
ಹಾಗೇ ಮುಂದೆ ಬಂದರೆ ನೋಡಿ ಇಲ್ಲಿ ತೆಂಗಿನ ಮರ ಉಂಟು, ಬಾಳೆ ಗಿಡ ಉಂಟು, ಹಾಗೆ ಒಂದು ನುಗ್ಗಿ ಮರ ಉಂಟು. ಆದರೆ ಇದರಲ್ಲಿ ಒಂದು ದಡಿನೂ ನಮಗೆ ಮಂಗ ತಿನ್ಲಿಕ್ಕೆ ಕೊಡೋದಿಲ್ಲ, ಸೊಪ್ಪು ಸಹಿತ ಮಂಗ ತಿನ್ನತ್ತೆ. ಆದರೆ ಇದು ತುಂಬ ಒಳ್ಳೆಯದು.
ಹೌದು.
ಮಂಗ ಬಿಟ್ಟರೆ ನಮಗೆ.
<laughs> ಎಲ್ಲ ಕೇಳಿರ್ತೀರ, ರಾಗಿ ರಾಗಿ ಮುದ್ದೆ ಜೊತೆ ನುಗ್ಗೆ
ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿದ್ರೆ
ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡಿದ್ರೆ
ನೋಡಿ ಈ ರೀತಿ ಸೋಗೆ. ಇದರಿಂದ ನಾವು ಹಿಡಿವರೆಗೆ ಹಿಡಿ ಮಾಡ್ಬೋದು. ಇದನ್ನು ಹೀಗೆ ತೆಗಿಬೇಕು,
ಅಂದರೆ ಹಾಂ
ಈ ರೀತಿ ತೆಗಿಬೇಕು
ಇದನ್ನ ತೆಗೆದು
ನೋಡಿ. ಇದರಲ್ಲಿ ಕಡ್ಡಿ ಬರುತ್ತೆ, ಈ ರೀತಿ ಕಡ್ಡಿ ಬರುತ್ತೆ ನೋಡಿ ನೋಡಿ.
ಹೀಗೆ
ಇದರಿಂದ ನಾವು ಕಸಬರಿಗೆ ಅಥವಾ ಹಿಡಿ ಕಟ್ಟು ಅಂತ ನಾವು ಹೇಳ್ತೇವೆ, ಅದನ್ನು ಮಾಡ್ತೇವೆ.
ಹಾಂ
ಗೊತ್ತಾಯ್ತಾ ಫ್ರೆಂಡ್ಸ್?
ಇದನ್ನ ಆಮೇಲೆ ಕಸ್ಬರಿಗೆ ಹೇಗೆ ಮಾಡೋದು ಅಂತ ಆಮೇಲೆ ತೋರಿಸೋಣ.
ಆಮೇಲೆ ತೋರಿಸ್ತೇನೆ. ಈಗ ನಾವು ಇದನ್ನು ಹೀಗೆ ಕಡ್ದು ಮರದ ಬುಡಕ್ಕೆ ಹಾಕಬೇಕು,
ಮರಳಿ ಮಣ್ಣಿಗೆ.
ಮರಳಿ ಮಣ್ಣಿಗೆ. ಇದು ನೋಡಿ, ಇದಕ್ಕೆ ನಾವು ಮರ್ಸಣಿಗೆ ಗಿಡ ಅಂತ ಹೇಳ್ತೇವೆ. ಇದಕ್ಕೆ ದಕ್ಷಿಣ ಕನ್ನಡದಲ್ಲೆಲ್ಲ ಇದಕ್ಕೆ ಮುಂಡಿಗೆ ಗಡ್ಡೆ ಅಂತ ಹೇಳ್ತಾರೆ.
ಹ್ಮ್
ಇದಕ್ಕೆ ಬುಡದಲ್ಲಿ ನೋಡಿ ಗಡ್ಡೆ ಆಗಿರುತ್ತೆ, ಈ ಥರ ಗಡ್ಡೆ ನೋಡು, ಗಡ್ಡೆ ತೋರಿಸ್ತೆ
ಹ್ಮ್ ಹ್ಮ್
ನೋಡಿ, ಈ ಥರ ಗಡ್ಡೆ ಆಗಿರುತ್ತೆ. ಈ
ಹಾಂ
ಗಡ್ಡೆ ನೋಡಿ ಎಷ್ಟು ದೊಡ್ಡ ಗಡ್ಡೆ ಆಗಿದೆ ನೋಡಿ. ಇದರಿಂದ ನಾವು ಚಟ್ನಿ ಮಾಡ್ತೀವಿ, ಪಲ್ಯ ಮಾಡ್ತೀವಿ, ತುಂಬಾ ರುಚಿಯಾಗಿರುತ್ತೆ.
ಓಹೋ.
ಹಾಗೆ ನಮಗೆ ಇದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು.
ಆದ್ರೆ ಇದ್ರ ಎಲೆ ನೋಡೋದಕ್ಕೆ ಕೆಸುವಿನ ಎಲೆ ಥರ ಇದೆ.
ಇದರ ಎಲೆ ಕೆಸುವಿನ ಥರ, ಕೆಸುವಿನ ಎಲೆ ಥರನೇ ಉಂಟು, ಕೆಸುವಿನ ಜಾತಿನೇ. ಈ ಎಲೆ ಮೇಲೆ ನಾವು ಸಂಡಿಗೆ ಹಾಕ್ಕೋಬಹುದು.
ಹ್ಮ್ ಹಾಂ
ತುಂಬ ಚೆನ್ನಾಗಿ ನಾವು ಸಾಬಕ್ಕಿ ಸಂಡಿಗೆ ಅಥವಾ ಈ ಅಕ್ಕಿ ಸಂಡಿಗೆ ಎಲ್ಲ ಮಾಡಿ ಇದ್ರ ಮೇಲೆ ಹಾಕ್ತೇವೆ. ಬಿಸಿಲಿಗೆ ಚೆನ್ನಾಗಿ ಒಣಗತ್ತೆ. ಇದು ನೋಡಿ, ಆಕಳಿಗೆ ತುಂಬ ಒಳ್ಳೆಯದು ಈ ಹುಲ್ಲು. ನಮ್ಮ ಆಕಳು ತುಂಬ ಪ್ರೀತಿಯಿಂದ ಇಷ್ಟಪಟ್ಟು ತಿಂತವೆ
ಹಸಿ ಹುಲ್ಲೇ ಹೆಚ್ಚು ಇಷ್ಟಪಟ್ಟು ತಿನ್ನುತ್ತೆ
ಹಸಿ ಹುಲ್ಲು. ಹಾಗೆ ಹಾಲು ಕೂಡ ಇದರಿಂದ, ಹಸಿ ಹುಲ್ಲು ಹಾಕಿದ್ರೆ ಹಾಲು ಕೂಡ ಜಾಸ್ತಿ ಆಗುತ್ತೆ.
ಒಣ ಹುಲ್ಲಕ್ಕಿಂತ. ಊಟಕ್ಕೊಂದು ನಾಲ್ಕು ಬಾಳೆ ಕೊಯ್ತಿದ್ದಾರೆ. ನಾನು ಬಂದಿದೆ ಅಂತ ಏನೆಲ್ಲ ಮಾಡ್ತಿದ್ದಾರೆ ನೋಡಿ, ಫುಲ್ ಸ್ಪೆಷಲ್.
ಬಾಳೆ ಊಟ ಅಂದರೆ ಬಟ್ಲು ತೊಳೆಯೋ ಕೆಲಸನೂ ಕಡಿಮೆ,
ಹಾಂ
ಹಾಗೆ ಬಾಳೆ ಊಟ ಆರೋಗ್ಯಕ್ಕೂ ಒಳ್ಳೆಯದು. ಬಿಟ್ಟಿದೆ. ಇದನ್ನೀಗ ಕಟ್ಟಿ ಇಡದೆ ಇದ್ರೆ ಮಂಗ ತಿಂದ್ಕೊಂಡು ಹೋಗುತ್ತೆ. ಈಗ ನಾನು ಕಟ್ಟಿ ಇಡಬೇಕು ಅದನ್ನು.
ಇದೆಲ್ಲ
ನೋಡಿ.
Village hacks.
ಇದನ್ನು ಕಟ್ಬೋದು. ಈ ರೀತಿ ಮುಚ್ಚಿ ಇಟ್ಬಿಟ್ರೆ ಆಯ್ತು.
ಗೊತ್ತಾಯ್ತಾ ಫ್ರೆಂಡ್ಸ್?
ಇಲ್ಲೊಂದು ಅನಾನಸ್ ಉಂಟು ಕಾಣ್ತಾ?
ಹಾಂ, ನೋಡಿ, ನಾವು ಹೀಗೆ ಮುಚ್ಚಿಟ್ಟಿದ್ವಿ ಅದು.
ಒಂದು ಫೋಟೋ ತೆಗಿತೀಯ? ನೋಡಿ ಅನಾನಸ್.
ಇದನ್ನ
ಇದನ್ನು ನಾವು ಹೀಗೆ ಇದರಿಂದ ನಾವು ಮತ್ತೆ ಹೊಸ ಗಿಡ ಮಾಡ್ಬೋದು. ಇದು ಇಲ್ಲಿ ಬೇರು ಬಂದು ಮತ್ತೆ ನಾವು ಇದನ್ನು ಗಿಡ ಮಾಡಿ ಮತ್ತೆ ಅನಾನಸ್ ಮಾಡ್ಕೊಂಡು ತಿನ್ಬೋದು.
ಅನಾನಸ್ ಕಟ್ ಮಾಡಿ ಅದ್ರ ಮೇಲೆ <laughs> ಅನಾನಸ್ ಕಟ್ ಮಾಡಿ ಅದ್ರ ಮೇಲೆ ಸ್ವಲ್ಪ ಜೇನುತುಪ್ಪ ಹಾಕಿ ತಿಂತಾ ಇದ್ರೆ ಆಹಾ.
ನಮ್ಮ ತೋಟ ನಮ್ಮ ಊಟ. ಆಹಾ, ಸ್ವರ್ಗಕ್ಕೆ ಕಿಚ್ಚು ಹಚ್ಚಿ. ಸುವರ್ಣಗಡ್ಡೆ, ಪಂಜರಗಡ್ಡೆ ಅಂತ ಕೂಡ ಹೇಳ್ತಾರೆ. ಈ ಎಳೆ ಎಲೆಗಳನ್ನು ಇದರಿಂದ ನಾವು ಗೊಜ್ಜು ಮಾಡ್ಬೋದು, ತುಂಬಾ ರುಚಿ. ಕ್ಯಾಲ್ಶಿಯಮ್ ವಿಪರೀತವಾಗಿ ಕ್ಯಾಲ್ಶಿಯಮ್ ಇರುತ್ತೆ ಇದರಲ್ಲಿ. ಇದು ನೋಡಿ ದೊಡ್ಡ ಪತ್ರೆ, ತುಂಬ ಒಳ್ಳೆಯದು. ಅರಿವೆ. ಹಾಗೆ ಮುಂದೆ ಬಂದರೆ ಇದು ನೋಡಿ ಚಪ್ಪರದವರೆ ಗಿಡ, ಚಪ್ಪರದವರೆ ಇದು ಕಾಣಿಸ್ತಾ ಇದೆಯಾ ನೋಡಿ, ತುಂಬ ಹೂ ಬಿಡ್ತಾ ಉಂಟು.
ಇಲ್ಲಿ ನೋಡಿ ಕಾಣಿಸ್ತಾ ಇದೆ.
ಹಾಗೆ ಹಸಿಮೆಣಸು ನಮ್ಮ ದಿನನಿತ್ಯದ ಅಡಿಗೆಗೆ ಸ್ವಲ್ಪ ಸ್ವಲ್ಪ ನಾವು ಸಾಕಾಗುವಷ್ಟು ಬೆಳ್ಕೊಳ್ಬೋದು. ಇದು ನೋಡಿ ಬೆಂಡೆ, ಕೆಂಪು ಬೆಂಡೆ ಇದು.
ಇಲ್ಲಿ ನೋಡಿ,
ಇಲ್ಲೊಂದುಂಟು. ಇದನ್ನು ಹೀಗೆ ಎಳೆ ಬೆಂಡೆಕಾಯಿ ತಿನ್ನೋಕ್ಕೂ ತುಂಬಾ ರುಚಿ ಇರುತ್ತೆ.
ಇದಕ್ಕೆ ನಾವು ಇದು ಮಜ್ಜಿಗೆ ಹುಲ್ಲು ಅಥವಾ ಲೆಮನ್ ಗ್ರಾಸ್ ಅಂತ ಹೇಳ್ತೀವಿ. ಇದನ್ನು ಕುಡಿಯೋ ತಂಬಳಿ ಮಾಡಲಿಕ್ಕೆ ಬಳಸ್ತೀವಿ. ಹಾಗೆ ಟೀಗೂ ಸಹ ಹಾಕಿ ಕುದಿಸಬಹುದು.
ಒಳ್ಳೆ ಘಮ ಘಮ ಅನ್ನುತ್ತೆ.
ಒಳ್ಳೆ ಘಮ ಘಮ ಅಂತ ಇರುತ್ತೆ. ಹಾಗೆಯೇ ಮುಂದೆ ಬಂದರೆ ಟೊಮೆಟೊ ಗಿಡ ಉಂಟು. ಇದು ನೋಡಿ ಫ್ರೆಂಡ್ಸ್, ಸುಡುಮಣ್ಣು. ಇದು ಗಿಡಗಳಿಗೆ ತುಂಬಾ ಒಳ್ಳೆಯದು. ಇದು ಮಣ್ಣು, ತರಗೆಲೆ, ಹಾಗೆ ಒಣಗಿದ ಸಗಣಿ ಎಲ್ಲ ಹಾಕಿ ಬೆಂಕಿ ಹಾಕಿ ಮಾಡಿರೋದು. ತುಂಬ ಗಿಡಗಳಿಗೆ ತುಂಬಾ ಒಳ್ಳೆಯದು. ಇದು ನೋಡಿ, ಇಲ್ಲಿ ಕಾಣ್ತಾ, ಇದು ನೋಡಿ ಕ್ಯಾಪ್ಸಿಕಮ್ ಆಗಿದೆ, ಪುಟಾಣಿ ಕ್ಯಾಪ್ಸಿಕಮ್ ಆಗಿದೆ.
ಪುಟಾಣಿ ಕ್ಯಾಪ್ಸಿಕಮ್ ಆಗಿದೆ.
ನಾವು ಬೆಳೆದ ಗಿಡದಲ್ಲಿ ಒಂದೇ ಒಂದಾದರೂ ಅಷ್ಟು ಖುಷಿ ಅಲ್ವಾ. ಇದು ನೋಡಿ ಬೆಳ್ಳುಳ್ಳಿ ಗಿಡ. ಬೆಳ್ಳುಳ್ಳಿ ಹೊಸದಾಗಿ ಮಾಡಿರೋದು, ನೋಡಬೇಕು ಗಡ್ಡೆ ಆಗತ್ತಾ ಏನು ಅಂತ ಗೊತ್ತಿಲ್ಲ. ಇದು ನೋಡಿ, ಇದು ನೆಲನೆಕ್ಕರಿಕೆ ಅಂತ ಹೇಳ್ತೇವೆ. ನೆಲನೆಕ್ಕರಿಕೆ ಇದರಿಂದ ಕೂಡ ನಾವು ತಂಬಳಿ ಮಾಡ್ತೇವೆ, ಚಟ್ನಿ ಮಾಡ್ಬೋದು. ಸಾಕಾ
ನೋಡಿ ಎಷ್ಟೆಲ್ಲ ವೆರೈಟಿ ಗಿಡ ನೀವು ಇವತ್ತು ನೋಡಿದ್ದೀರಾ. ನಾನು ಇಷ್ಟೆಲ್ಲ ಕಲಿತೇ ಇರಲಿಲ್ಲ. ಮತ್ತೆ
ಅದ್ರಂಗಿ. ನಾನು ಮೆಹಂದಿ ಪೌಡ್ರನ್ನೆಲ್ಲ ತರೋದಿಲ್ಲ, ಇದನ್ನೇ ಎಲೆ ರುಬ್ಬಿ ತಲೆಗೆ ಹಚ್ಕೊಳ್ಳೋದು,
ಓ,
ತುಂಬ ಒಳ್ಳೆಯದು. ಹಾಗೆ ಇದು ಲಾಂಗ್ ಬೀನ್ಸ್, ಲಾಂಗ್ ಬೀನ್ಸ್ ಇದು ಇದೆಲ್ಲ ಆಗಿತ್ತಪ್ಪ. ನೋಡಿ ಈ ಕಲರ್ ಇದು ನೋಡಿ, ಸೋಡ್ಗೆ ಅಂತ ಹೇಳ್ತೇವೆ ನೋಡಿ.
ಇದು ಸೋಡ್ಗೆ ಅಂತ ಹೇಳ್ತಾರಲ್ವಾ?
ಇದರಲ್ಲೇ ಬಿಳಿದು ಕೂಡ ಇರುತ್ತೆ, ಈ ಕಲರ್ ಇದು ಕೂಡ ಇರುತ್ತೆ. ತಿಂದು ನೋಡು, ಎಳೇ ಸೋಡ್ಗೆ.
ನೋಡೋಣ, ತಿಂದು ಟೆಸ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ, ಈಗ ಮಾತ್ರ ಕೊಯ್ದಿರೋ ಫ್ರೆಶ್ ಸೋಡಿಗೆ ಅಥವಾ ಲಾಂಗ್ ಬೀನ್ಸ್ ಅಂತ ಹೇಳ್ತಾರೆ, ಅಮ್ಮ ಕೊಟ್ಟಿದ್ದಾರೆ. ಅದು ನೋಡೋಣ, ಟ್ರೈ ಮಾಡೋಣ.
ಚೆನ್ನಾಗಿದೆಯಾ ನೋಡಿ ನುಗ್ಗೆಕಾಯಿ,
ಚೆನ್ನಾಗಿದೆ. ಇದು ನೋಡಿ, ಇದು ಹಾವಲ್ಲ, ಇದು ನುಗ್ಗೆಕಾಯಿ.
ನೋಡಿ ನುಗ್ಗೆಕಾಯಿ. ಇದು ನಮ್ಮದಲ್ಲ ಫ್ರೆಂಡ್ಸ್, ಪಕ್ಕದ ಮನೆದು.
ಆದ್ರೆ ನಾವು ಕೊಯ್ಕೊಂಡು ಮಾಡೋದ.
ನಮಗೆ ಬೇಕಾದಾಗ ನಾವು ಕೊಯ್ಕೋಬಹುದು ಅಷ್ಟೇ.
ಇಲ್ಲಿ ನೋಡಿ, ಇದು ನುಗ್ಗೆ ಮರ.
ಮನೆಗೆ ಹೋಗೋಣ ಬನ್ನಿ.
ಚಿಂಟು ಎಲ್ಲಿದ್ದಾನೆ?
ಚಿಂಟು, ಚಿಂಟು,
ಇವತ್ತಿನ ತೋಟಗಾರಿಕೆ.
ಹಾಂ.
ಹಾಂ.
ಹಬ್ಬ.
ಹಾಂ, ಇನ್ನು
ತೋಟದ ಕೆಲಸ ಅಂದರೆ ಖುಷಿ. ಸುಸ್ತಾದ್ರೂ ಕೂಡ ಸುಸ್ತು ಅನ್ಸಲ್ಲ.
ಪ್ರತಿ ದಿವಸ ಸಂಜೆ ಅಮ್ಮ ತೋಟಗಾರಿಕೆ ತಪ್ಪದೇ ಮಾಡ್ತಾರೆ. ಹೋಗಿ ಗಿಡಗಳನ್ನೆಲ್ಲ.
ಈಗ ಈ ಹಣ್ಣನ್ನು ಕರ್ಕೊಂಡು ತಿಂದರೆ ನಮ್ಮ ಸುಸ್ತೆಲ್ಲ ಮಾಯ ಆಗ್ಬಿಡುತ್ತೆ. ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆಲ್ಲ ಶೇರ್ ಮಾಡಿ. ಮತ್ತು ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay, good night, bye.